ತುಂಬಾ ಚೆನ್ನಾಗಿದೆ madam movie. It's very good information. ತುಂಬಾ ಚೆನ್ನಾಗಿದೆ. ಏನ ಕೇಳ್ಬೇಕಾ madam? Very good information madam. ಈಗ ನಡೀತಾ ಇರೋದು ಸೊಸೈಟಿಯಲ್ಲಿ ಏನನ್ನೋದು ತಿಳಿಸಿದ್ದಾರೆ. ಸೊ ಎಲ್ರಿಗೂ ವಂದನೆಗಳು. ಈ ಫಿಲಮ್ ಅಲ್ಲಿ ಕೆಲಸ ಮಾಡಿದ ಎಲ್ರಿಗೂ, ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೂ ಬಹಳ ಸಂತೋಷ. Thank you very much.
ಇಲ್ಲ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಆ, ಎಲ್ಲೂ ಬೋರ್ ಆಗಲ್ಲ, ತುಂಬಾನೇ ಚೆನ್ನಾಗಿದೆ. ಹೆಣ್ಮಕ್ಳು, ನಮ್ಮ ಹೆಣ್ಮಕ್ಳು ಮೇಯ್ನು, ಅವ್ರಿಗೆ ತುಂಬಾ ಕಂಟೆಂಟ್ ಚೆನ್ನಾಗಿದೆ. ಫ್ಯಾಮಿಲಿಗಳು ನೋಡ್ಬೇಕು, ತಂದೆ ತಾಯಿ ಫ್ಯಾಮಿಲಿ ಆಡಿಯನ್ಸ್ಗಳು ನೋಡ್ಬೇಕು. ಹಿರಿಯ ನ- ನಿರ್ದೇಶಕರು ಎಸ್ ನಾರಾಯಣ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್. ಇವಾಗ ಏನ್ ನಡೀತಾ ಇದೆ ನಮ್ಮ ಬೆಂಗಳೂರು ಹೊರಗಡೆ ಎಲ್ಲ, ಕಂಟೆಂಟ್ ಇಟ್ಕೊಂಡು ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ. ಹೀರೋ ಚೆನ್ನಾಗಿ ಮಾಡಿದ್ದಾರೆ, ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲರೂ ಎಲ್ಲರೂ ಸರ್. duniya Vijay ಅವ್ರದ್ದೇನು ಹೇಳಂಗಿಲ್ಲ ಸರ್. ಅವ್ರ ಆಕ್ಟಿಂಗ್, ಅವರೆಲ್ಲ ಹಳಬ್ರು, ಚೆನ್ನಾಗಿ ಮಾಡಿದ್ದಾರೆ ಸರ್. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನಂಗೊಂದೆರಡು ಸಲ ಕಣ್ಣಲ್ಲಿ ನೀರು ಬಂತು. ಯಾಕಂದ್ರೆ ನಾವು ಹೆಣ್ಮಕ್ಳು ತಂದೆ ಆಗಿದೀವಿ, ಮಕ್ಕಳಿದ್ದಾರೆ ನಮ್ಗೂ. ಹಂಡ್ರೆಡ್ ಪರ್ಸೆಂಟ್ ಎಮೋಷನ್ ಇದೆ. ಆ ಫ್ಯಾಮಿಲಿ ಎಲ್ಲಾರು ನೋಡ್ಬೇಕು. ಮೇನ್ ಮೀಡಿಯಾದವ್ರು ಸಪೋರ್ಟ್ ಮಾಡ್ಬೇಕು. ನಮ್ ಕನ್ನಡ ಸಿನಿಮಾ ಗೆಲ್ಬೇಕು ಸರ್, ಹಂಡ್ರೆಡ್ ಪರ್ಸೆಂಟ್.
ಚೆನ್ನಾಗಿತ್ತು, ಚೆನ್ನಾಗಿತ್ತು. ಶ್ರೇಯಸ್ ನೋಡೋಕೆ ತುಂಬಾ ಖುಷಿ ಆಯ್ತು. I'm here for Shreyas. ಆ, ಒಂದು ಏನಂದ್ರೆ ಒಂದು duniya Vijay ಸರ್ ಆಗಿರ್ಲಿ ತುಂಬಾ ಇಂಟೆನ್ಸ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ. duniya Vijay ಸರ್ ನೋಡಕ್ ಖುಷಿ ಆಗುತ್ತೆ. ಹಾಗೂ ಶ್ರೇಯಸ್ ಕೂಡ ಅದ್ಭುತವಾಗಿ ಡ್ಯಾನ್ಸ್, ಫೈಟ್ಸ್ ಆಗಿರ್ಲಿ ತುಂಬಾ ಚೆನ್ನಾಗಿ ಬಂದಿದೆ. ಒಂದು complete power pack commercial cinema. Family ಎಲ್ಲ ಕೂತ್ ನೋಡುವಂತ ಸಿನಿಮಾ. ಬಂದು ಶ್ರೇಯಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you so much. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದನ್ನೇ ಹೇಳಿದ್ನಲ್ಲ, duniya Vijay ಸರ್ ತುಂಬಾ ಇಂಟೆನ್ಸ್ ಆಗಿ ಪರ್ಫಾರ್ಮ್ ಮಾಡ್ತಾರೆ ಯಾವ್ದೇ ಒಂದು ಕ್ಯಾರೆಕ್ಟರ್ ಆಗಿದ್ರು. ಸೊ ಅವ್ರು ನೋಡಕ್ ಖುಷಿ ಆಗುತ್ತೆ. And obviously Shreyas also very good performer. Brinda ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಓವರ್ ಆಲ್ ಎಸ್ ನಾರಾಯಣ್ ಸರ್ ಕೂಡ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ ಇವರೆಲ್ಲ ಇಟ್ಕೊಂಡು. So ತುಂಬಾ ಚೆನ್ನಾಗಿ, ತುಂಬಾ ಖುಷಿ ಆಯ್ತು. ತುಂಬಾ ಸರ್ಪ್ರೈಸಿಂಗ್ ಎಲಿಮೆಂಟ್ಸ್ ಇದೆ. ರವಿಚಂದ್ರನ್ ಸರ್ ಎಲ್ಲ ಇದ್ದಾರೆ. ಸೊ ನೋಡಕ್ ಚೆನ್ನಾಗಿದೆ, ಖುಷಿ ಆಯ್ತು.
ಚೆನ್ನಾಗಿದೆ ಸಿನಿಮಾ. ನಾನು ಅನ್ಕೊಂಡಂಗೆ ನಾನು ಸಿನಿಮಾ ನೋಡಿ ಒಂದು ಹತ್ತು ವರ್ಷ ಆಗಿತ್ತು. ಆ, ನೋಡೋಣ ಅಂತ ಬಂದಾಗ ಹೆಂಗಿದೆ ಕಂಟೆಂಟ್ ಅಂದ್ರೆ, ಇವತ್ತಿನ ಮಕ್ಕಳು ಮೊಬೈಲ್ ಇಂದ ಹಾಳಾಗ್ತಾರಲ್ಲ, ಅದಕ್ಕೆ ಪ್ರತಿಯೊಬ್ಬರ ಮನೆಯಲ್ಲಿ ಮೊಬೈಲ್ ಮಕ್ಕಳು ಕೊಡ್ಸಿದ್ದಾರೆ. ಸೊ ಫೇಕ್ ನ್ಯೂಸ್ ಹೆಂಗ್ ಮಾಡ್ತಾರೆ, ಫೇಕ್ ಅಲ್ಲಿ ಏನೇನ್ ಆಗುತ್ತೆ ಅನ್ನೋದಕ್ಕೆ ಈ ಕಂಟೆಂಟ್ ತುಂಬಾ ಚೆನ್ನಾಗಿ ಬಂದಿದೆ ಸರ್. ಸಿನಿಮಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
duniya Vijay ಅವ್ರ ಪಾತ್ರ ಹೇಗೆ? ಅವ್ರ ಪಾತ್ರ ಸರ್ಪ್ರೈಸ್ ಆಗಿತ್ತ?
ಎಲ್ಲ ಸರ್ಪ್ರೈಸ್ ಅಂದ್ರೆ ಒಂದು ಏನಂದ್ರೆ ಎನಿ ಟೈಮ್ ಮೆಸೇಜ್ ಕೊಡ್ತಾರ ಅವ್ರು. ಎಲ್ಲಾ ಸಿನಿಮಾದಲ್ಲೂ ಮೆಸೇಜ್ ಇದೆ ಅವ್ರು. ಇಂಥ ಪಿಕ್ಚರ್ನ ಜನ ನೋಡ್ಬೇಕು.
ಎಮೋಷನ್ ಹೇಗಿದೆ ಸರ್?
ಎಮೋಷನ್ ಇದೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.